ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. RG tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಮನೇಲಿ ಟೈಲರಿಂಗ್ ಮಾಡ್ತಿದ್ದೀರಾ ಅಥವಾ ಶಾಪಲ್ಲಿ ಟೈಲರಿಂಗ್ ಮಾಡ್ತಾ ಇದ್ದೀರಾ, ಬಟ್ಟೆ ಕೊಡೋಕ್ಕೆ ಬಂದ ಕಸ್ಟಮರ್ ಜೊತೆಗೆ ನೆಗೆಟಿವ್ ಎನರ್ಜಿ ಸಹಿತ ಬರ್ಬೋದು. ಹಾಗಾಗಿ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ. ನಾನು ತುಂಬ ದಿವಸದಿಂದ ಈ ಟಿಪ್ಸನ್ನು ಫಾಲೋ ಮಾಡ್ತಾ ಇದ್ದೀನಿ. ಏನಂತ ಅಂದರೆ, ನಾನು ಟಿಪ್ಸನ್ನು ಪೂರ್ತಿಯಾಗಿ ವಿವರಣೆಯಿಂದ ಹೇಳ್ತೀನಿ. ಗುರುವಾರ ಆಗಿರೋದ್ರಿಂದ ನಾನು ಗುರುವಾರ ಈ ಟಿಪ್ಸನ್ನು ಪ್ರತಿ ಗುರುವಾರ ಫಾಲೋ ಮಾಡ್ತೀನಿ. ನೀವು ಸಹಿತ ಈ ಟಿಪ್ಸನ್ನು ಫಾಲೋ ಮಾಡಿ ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರೋ ಥರ ನೋಡ್ಕೋಬೋದು. ಫ್ರೆಂಡ್ಸ್, ನಾವು ಮನೇಲಿ ಟೈಲರಿಂಗ್ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಚೆನ್ನಾಗೇ ಬಟ್ಟೆ ಹೊಲಿತಾ ಇರ್ತೀವಿ, ಎಲ್ಲರಿಗೂ ಇಷ್ಟ ಆಗೋ ಥರ ಬಟ್ಟೆನೇ ಹೊಲಿತಿರ್ತೀವಿ. ಆದರೂ ಸಹಿತ ಟೈಲರ್ಸ್ ಆದ ನಮಗೆ ತುಂಬ ಮೈ ತುಂಬ ಸಾಲ ಇರುತ್ತೆ, ಮನೇಲಿ ಏನೋ ಒಂದೊಂದು ಥರ ಕಿರಿಕಿರಿ ಇರುತ್ತೆ, ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕೆ ಆಗೋದೇ ಇಲ್ಲ. ಇದು ಮಾತ್ರ 100ರಲ್ಲಿ 80% ಹೌದು. ಮನೇಲಿ ಯಾರೆಲ್ಲ ಟೈಲರಿಂಗ್ ಮಾಡ್ತಾ ಇರ್ತೀರೋ ಈ ಸಮಸ್ಯೆನ ಎದುರಿಸ್ತಾ ಇರ್ತೀರ. ನಾನು ಇವತ್ತೊಂದು ಸೂಪರ್ ಆಗಿರೋ ಒಂದು ಟಿಪ್ಸನ್ನು ಹೇಳ್ತೀನಿ. ನೀವು ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಥವಾ ನೀವು ಯಾವ ವಾರ ಅಂದರೆ ಪ್ರತಿದಿನ ನಾವು ನೆಲ ಒರೆಸೋದು ಇದ್ದಿದ್ದೆ ಅಲ್ವಾ, ನೀವು ಈ ನಾನೊಂದು ಇವತ್ತು ಹೇಳೋವಂಥ ಈ ಟಿಪ್ಸ್ ಅಂದರೆ ಬೆಳ್ಳುಳ್ಳಿಯಿಂದ ನಾನೊಂದು ಟಿಪ್ಸನ್ನು ಹೇಳ್ತೀನಿ, ಹೇಗೆ ನೆಗೆಟಿವ್ ಎನರ್ಜಿನ ಅದು ಸೆಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನಿವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ನನಗೆ ವರ್ಕ್ ಆಗಿದೆ ಫ್ರೆಂಡ್ಸ್. ಯಾವ ರೀತಿ ಅಂತೇಳಿ, ಫಸ್ಟು ನೀವು ಬೆಳಗ್ಗೆ ಕಸನೆಲ್ಲ ನೀಟಾಗಿ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು, ನಾನಿವತ್ತು ಗುರುವಾರ, ನಾನು ಪ್ರತಿ ಗುರುವಾರ ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೆಲ ಎಲ್ಲ ಒರೆಸ್ಕೊಂಡು ನಮ್ಮ ಡೋರ್ ಮ್ಯಾಟಲ್ಲಿ ಮಾಡುವಂಥ ಒಂದು ಟಿಪ್ಸು ತುಂಬಾ ಪರಿಣಾಮಕಾರಿಯಾಗಿದೆ. ಅಂದರೆ ಮನೆ ಹೊರಗಿಂದ ನಮಗೆ ಬಟ್ಟೆ ಕೊಡೋಕ್ಕೆ ಮನೆಗೆ ಬಂದೇ ಬರ್ತಾರಲ್ವ, ಅಲ್ಲಿ ಅವರ ಜೊತೆಗೆ ನೆಗೆಟಿವ್ ಎನರ್ಜಿನೂ ಬರ್ಬೋದು. ಹಾಗಾಗಿ ಆ ರೀತಿ ಬರಬಾರ್ದು ಅಂತ ಹೇಳಿ ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ಫ್ರೆಂಡ್ಸ್, ನನ್ನ ಮನೆಗೆ 30 ಜನ ಸ್ಟೂಡೆಂಟು ಟೈಲರಿಂಗ್ ಕ್ಲಾಸಿಗೆ ಬರ್ತಾಯಿದ್ರು. ಆಗ ಯಾಸ್ಮಿನ್ ಕೇಳ್ತಾ ಇದ್ಲು, ಅಕ್ಕ ಇಷ್ಟು ಜನ ಮನೆಗೆ ಬರ್ತಾರಲ್ಲ, ನೀವು ಕರ್ಕೊಳ್ತೀರಾ, ಏನು ಪ್ರಾಬ್ಲಮ್ ಆಗಲ್ವಾ ನಿಮಗೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತಿದ್ದಿದ್ದರಿಂದ ನಾನು ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದೆ. ಏನು ಟಿಪ್ಸು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಮನೇಲಿ ತುಂಬ ಸಮಸ್ಯೆ ಇದೆ, ನಿಮಗೆ ಒಂಥರ ಕಣ್ಣು ದೃಷ್ಟಿ ಮತ್ತು ಆಗ್ತಾ ಇಲ್ಲ, ಬಟ್ಟೆ ತುಂಬ ಇದ್ದರೂ ಹೊಲಿಯೋಕ್ಕಾಗ್ತಾ ಇಲ್ಲ, ನಮಗೆ ಬಟ್ಟೆನೂ ಬರ್ತಾ ಇಲ್ಲ, ಇವು ಯಾರಾದರೂ ಒಬ್ಬರು ಬಂದು ಹೋದ್ರ ಮೇಲೆ ಆ ಥರ ಸಮಸ್ಯೆಗಳು ಆಗ್ತಾ ಇರುತ್ತೆ ಫ್ರೆಂಡ್ಸ್. ಆದರೆ ನಮಗೀಗ ಅನಿವಾರ್ಯ, ಮನೇಲೇ ಟೈಲರಿಂಗ್ ಮಾಡಬೇಕಾದ ಅನಿವಾರ್ಯ ಇರುತ್ತೆ. ಯಾಕಂದರೆ ನಮಗೆ ಹೊರಗಡೆ ಅಂಗಡಿ ಮಾಡಿ ಟೈಲರಿಂಗ್ ಮಾಡೋವಂಥ ಇದು ಇರೋದಿಲ್ಲ, ಅಂದರೆ ಕಷ್ಟ ಇರುತ್ತೆ. ಅಂಗಡಿ ಬಾಡಿಗೆ, ಮನೆ ಬಾಡಿಗೆ ಎಲ್ಲ ಕಟ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಇರುತ್ತೆ. ಕೆಲವರಿಗೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಗೆ ಬಿಟ್ಟು ಹೋಗಿ ಟೈಲರಿಂಗ್ ಮಾಡೋದು ಕಷ್ಟ ಇರುತ್ತೆ ಅಂಗಡಿ ಮಾಡಿ. ಹಾಗಾಗಿ ಮನೇಲೇ ಟೈಲರಿಂಗ್ ಮಾಡ್ತಾ ಇರ್ತಾರೆ. ಆದರೂ ಸಹಿತ ಎಷ್ಟೇ ಕೆಲಸ ಮಾಡಿದ್ರೂ ಸಹಿತ ನಮ್ಮಲ್ಲಿ ಉಳಿತಾಯ ಅನ್ನೋದು ಇರೋದಿಲ್ಲ, ಸಾಲ ತುಂಬ ಮಾಡ್ಕೊಂಡಿರ್ತೀವಿ, ಹಾಗಾಗಿ ತುಂಬ ಕಷ್ಟ ಅನುಭವಿಸ್ತಾ ಇರ್ತೀವಿ. ಮನೇಲಿ ಒಂಥರ ಕಿರಿಕಿರಿ ಜಗಳಗಳು ಆಗ್ತಾನೆ ಇರುತ್ತೆ. ಅದು ಈ ಟೈಲರಿಂಗ್ ಕೆಲಸ ಮನೇಲಿ ಮಾಡೋರಿಗೆ ಈ ಸಮಸ್ಯೆ ಇದ್ದಿದ್ದೆ. ಅವರು ನೀವು ಇವತ್ತು ನಾನು ಹೇಳುವಂಥ ಈ ಟಿಪ್ಸನ್ನು ನೀವೇನಾದರೂ ಫಾಲೋ ಮಾಡಿದ್ರೆ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ನಿಮಗೆ. ನಾವು ಮನೇಲಿ ಕೆಲಸ ಮಾಡ್ತಿದ್ದೀವಿ, ಇಷ್ಟು ಕಿರಿಕಿರಿ ಆಗ್ತಿದೆಯಾ ಅಂತ ಹೇಳಿ ಆಗೋದೇ ಇಲ್ಲ ಫ್ರೆಂಡ್ಸ್. ಹೇಗಾಗುತ್ತೆ ಅಂದರೆ, ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀವಿ, ನಾವೇನೋ ಆರೋಗ್ಯವಾಗಿ ಕೆಲಸ ಮಾಡ್ತಾ ಇರ್ತೀವಿ, ಮಕ್ಳಿಗೆ ಹುಷಾರಿಲ್ಲದೆ ಆಗ್ಬೋದು. ನಮಗೆ ಹೊಲಿಯುವಂಥ ಟೈಮನ್ನು ನಾವು ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ 2-3 ದಿವಸ ನಾವು ಸ್ಟಿಚಿಂಗ್ ಮಾಡೋದೇ ಇಲ್ಲ ಅಲ್ವಾ. ನಮಗೆ ಹುಷಾರಿಲ್ಲ ಅಂದರೆ ಹೇಗಾದರೂ ಮಾಡಿಬಿಡ್ತೀವಿ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮಾಡೋದೇ ಇಲ್ಲ. ಹಾಗಾಗಿ ಇದರಲ್ಲಿ ಏನು ಅಂದರೆ, ಮನೆಗೆ ಬಟ್ಟೆ ಕೊಡೋಕೆ ಬಂದಾಗ ಅಂದರೆ ಈಗ ನೋಡಿ, ಇವ್ರು ಬರ್ತಾರೆ, ಇವರೇ ಬರಬೇಕು ಅವರೇ ಬರಬೇಕು ಅಂತ ಹೇಳೋಂಗಿಲ್ಲ. ಎಲ್ಲರೂ ಸಹಿತ ನಮಗೆ ಕಸ್ಟಮರು ದೇವ್ರಿಗೆ ಸಮಾನನೇ ಅಲ್ವಾ. ಅಂದರೆ ನಮಗೆ ಪ್ರತಿದಿನ ಕೆಲಸ ಮಾಡೋದು ಕಸ್ಟಮರ್ ಬಂದರೆ ಮಾತ್ರ, ಅವರೇ ಬರಬಾರ್ದು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಏನು ಹೇಳ್ತೀವಿ ಅಂತ ಅಂದರೆ, ಈ ಬೆಳ್ಳುಳ್ಳಿನ ಈ ರೀತಿ ತಗೊಳ್ಳಿ, 1 ಅಥವಾ 2 ಬೆಳ್ಳುಳ್ಳಿ ಸಾಕು. ಇದರಿಂದ ನೀವು ಒಂದು ಒಳ್ಳೆ ಟಿಪ್ಸನ್ನು ಫಾಲೋ ಮಾಡಿ. ನಾನು 2 ಬೆಳ್ಳುಳ್ಳಿನ ಪ್ರತಿ ಗುರುವಾರ ಈ ಟಿಪ್ಸನ್ನು ಮಾಡ್ತೀನಿ. ಒಂದು ವಾರ ಇರಲಿ, ನೆಗೆಟಿವ್ ಏನೇ ಇದ್ರೂ ಅದು ಸೆಳ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕೆಂಪು ಬಟ್ಟೆ ನಾನು ಬೆಳ್ಳುಳ್ಳಿನೂ ಸಹಿತ ಹಾಗೇನೆ ಮ್ಯಾಟ್ ಒಳಗೆ ಹಾಕಿ ಇಡ್ಬೋದು. ಆದರೆ ನಾನು ಬೆಳ್ಳುಳ್ಳಿ ಆ ಕಡೆ ಈ ಕಡೆ ಹೋಗುತ್ತೆ, ಬಿದ್ದೋಗುತ್ತೆ, ಕಾಲಡಿಗೆಲ್ಲ ಸಿಗುತ್ತೆ, ಮತ್ತು ಇದು ಯಾಕೆ ಅಂತ ಮತ್ತೊಬ್ಬರು ಕ್ವಶನ್ ಕೇಳೋದು, ಆ ರೀತಿ ಎಲ್ಲ ಬೇಡ ಅಂದ್ಬಿಟ್ಟು ನಾನು ಈ ರೀತಿ ಒಂದು ಪಿನ್ನಿಂದ ನಾನು ಸೇಫಾಗಿ ಒಂದೇ ಕಡೆ ಇರೋ ಹಾಗೆ ನೋಡ್ಕೊಳ್ತೀನಿ. ನೋಡಿ, ಈ ರೀತಿ ಮಾಡಿಬಿಟ್ಟು ನೀವು, ನಾನು 2 ಮ್ಯಾಟನ್ನು ಹಾಕ್ತೀನಿ ಯಾವಾಗಲೂ ಅಷ್ಟೇ. ಈ ರೀತಿ ಮಾಡಿಬಿಟ್ಟು ನಾನು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಈ ರೀತಿ ನಾನು ಒಂದು ಸೇಫ್ ಮಾಡ್ತೀನಿ. ಮಾಡಿಬಿಟ್ಟು 2 ಮ್ಯಾಟ್, ಒಂದು ಮ್ಯಾಟ್ ಮೇಲೆ ಒಂದು ಮ್ಯಾಟ್ ಹಾಕ್ತೀನಿ. ಯಾರೇ ಬಂದ್ರೂ ಮೈನ್ ಡೋರಲ್ಲಿ ಬಂದು ಮ್ಯಾಟ್ ಮೇಲೆ ಕಾಲಿಟ್ಟಾಗ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಅದು ಸೆಳ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಅಷ್ಟೊಂದು ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಫ್ರೆಂಡ್ಸ್, ಈಗ ನೋಡಿ, ಮನೆ ಡೋರು ಅಂದರೆ ಬಾಗಿಲು ದಾಟಿ ಒಳಗೆ ಬರ್ತಿದ್ದಂಗೆ ನಾವು ಇಟ್ಟಿರೋ ಬಟ್ಟೆಗಳು, ನಮ್ಮ ಮಿಷನ್ಗಳು, ನಾವು ಕೆಲಸ ಮಾಡ್ತಿರೋದನ್ನು ನೋಡಿಬಿಟ್ಟು ನಮ್ಮ ಮೇಲೆ ದೃಷ್ಟಿಯನ್ನು ಹಾಕೋರು ತುಂಬ ಜನ ಇರ್ತಾರೆ. ಹಾಗಾಗಿ ಈ ಟಿಪ್ಸನ್ನು ಅಂದರೆ ಅವ್ರು ಬಂದ ತಕ್ಷಣ ಮ್ಯಾಟ್ ಮೇಲೆ ನಿಂತು ಅವ್ರು ಏನೇ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರು, ಯೋಚನೆ ಮಾಡಿದ್ರು, ಕೆಲವ್ರು ಬಂದವರು ಬಾಯ್ಬಿಟ್ಟು ಏನು ಹೇಳೋದಿಲ್ಲ, ಮನಸ್ಸಲ್ಲೇ ಮಾಡ್ಕೊಳ್ತಾರೆ. ಕೆಲವೊಬ್ಬರು ಹಾಗಿರ್ತಾರೆ, ನಮಗೆ ನಮ್ಮ ಎದುರುಗಡೆ ಚೆನ್ನಾಗೇ ಮಾತಾಡ್ತಾರೆ, ಆದರೆ ಅವ್ರ ಮನಸ್ಸಲ್ಲಿ ಅಯ್ಯೋ ಇವಳು ಎಷ್ಟು ಬಟ್ಟೆ ಹೊಲಿತಾಳೆ, ಇವಳು ಎಷ್ಟು ಸಂಪಾದನೆ ಮಾಡ್ತಾಳೆ, ನಮಗೆ ಆ ರೀತಿ ಇಲ್ಲ ಅಂತ ಅವ್ರು ಏನಾದರೂ ಮನಸ್ಸಲ್ಲಿ ಆ ಥರ ಮಾಡಿಕೊಂಡ್ರೆ ನಮಗೆ ಮತ್ತೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ರೀತಿ ನಾನು ಇವತ್ತು ಹೇಳಿರೋಂಥ ಈ ಬೆಳ್ಳುಳ್ಳಿನ ಬಟ್ಟೆ ಒಳಗೆ ಸುತ್ತಿ ಈ ರೀತಿ ಮ್ಯಾಟಲ್ಲಿ ಇಡಿ. ಒಂದು ವಾರ ಏನು ಪರವಾಗಿಲ್ಲ, ನೆಗೆಟಿವ್ ಎನರ್ಜಿನ ಇದು ತಗೊಳುತ್ತೆ. ನೀವು ಈ ರೀತಿ ಮಾಡೋದ್ರಿಂದ ಮಾಡಿ ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಅಂತ. ನಾನು ತುಂಬ ದಿವಸದಿಂದ ಈ ರೆಮಿಡಿನ ಫಾಲೋ ಮಾಡ್ತಾಯಿದ್ದೀನಿ, ನನಗೆ ಚೆನ್ನಾಗಿ ಅನಿಸಿದೆ. ನಾನು ನಮ್ಮ ವ್ಯೂವರ್ಸಿಗೂ ಈ ರೀತಿ ಹೇಳಬೇಕು, ಅವರು ಸಹಿತ ಮಾಡಲಿ ಅಂದ್ಬಿಟ್ಟು ನಾನು ಇವತ್ತು ಈ ಟಿಪ್ಸನ್ನು ಹೇಳಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನೋಡಿ ಫ್ರೆಂಡ್ಸ್, ನಾನಿವತ್ತು ಇದು ವಿಡಿಯೋನ RG tailoring ಕ್ಲಾಸಲ್ಲಿ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ತುಂಬ ಜನಕ್ಕೆ ರೀಚ್ ಆಗುತ್ತೆ. ನಾನು ಇನ್ನೊಂದು ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲಿ ಹಾಕಿದ್ರೆ ಅದು ಸ್ವಲ್ಪ ರೀಚ್ ಆಗೋದು ಕಷ್ಟ ಆಗುತ್ತೆ. ಯಾರಿಗೆಲ್ಲ ಮನೇಲಿ ಟೈಲರಿಂಗ್ ಮಾಡೋರಿಗೆ ತುಂಬ ಸಮಸ್ಯೆ ಆಗ್ತಿದೆ, ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ನಾವು ಅಂಗಡಿಯಲ್ಲಿ ಟೈಲರಿಂಗ್ ಮಾಡ್ತೀವಿ, ಈ ರೀತಿ ಮಾಡಬಾರ್ದಾ ಅಂತ ನೀವು ಕೇಳ್ಬೋದು, ಮಾಡ್ಬೋದು, ಪರವಾಗಿಲ್ಲ. ನೀವು ಅಂಗಡಿಯಲ್ಲೂ ಅಷ್ಟೇ, ಅಂಗಡಿಯಲ್ಲಿ ಟೈಲರಿಂಗ್ ಮಾಡೋರಿಗೆ ಇನ್ನೂ ಜಾಸ್ತಿನೇ ಕಣ್ಣು ದೃಷ್ಟಿ ಅನ್ನೋದು ಆಗ್ತಾ ಇರುತ್ತೆ. ಯಾಕಂದರೆ ಅಂಗಡಿ ಮಾಡೋರಿಗೆ ತುಂಬಾ ಬಟ್ಟೆ ಬರ್ತಾ ಇರುತ್ತೆ, ತುಂಬಾ ಬಟ್ಟೆ ಇಟ್ಕೊಂಡಿರ್ತಾರೆ, ಹಾಗೂ ಸಹಿತ ಕಣ್ಣು ದೃಷ್ಟಿ ಆಗ್ಬೋದು, ನೆಗೆಟಿವ್ ಎನರ್ಜಿ. ಅಂದರೆ ನಾವು ಫ್ರೆಂಡ್ಸ್ ಈಗ ನೋಡಿ, ಬಟ್ಟೆ ಹೊಲಿಯೋಕೆ ಕೊಡೋಕೆ ಬರೋರು ಬರೀ ಹೊಸ ಬಟ್ಟೆನೇ ತರ್ತಾರಂತಲ್ಲ, ಈ ಸ್ಟಿಚ್ ಹಾಕ್ಸೋಕ್ಕೆ ಹಾಕಿರೋ ಬಟ್ಟೆ ತಂದಾಗಲೂ ಅಷ್ಟೇ ನೆಗೆಟಿವ್ ಅನ್ನೋದು ಬರುತ್ತೆ. ಈ ರೀತಿ ನಾವು ಮೈನ್ ಡೋರಲ್ಲಿ ಹೀಗೆ ಮಾಡಿ ಇಟ್ಟಾಗ ಒಂದು ನೆಗೆಟಿವ್ ಅನ್ನೋದು ಬರೋದಿಲ್ಲ, ಪಾಸಿಟಿವ್ ಬರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತು ಕೆಲಸ ಮಾಡೋದಕ್ಕೂ ಸಹಿತ ಎನಿ ಟೈಮ್ ನಿಮಗೆ ಮನಸ್ಸಿರುತ್ತೆ, ಮತ್ತು ಯಾವುದೇ ಥರ ಆರೋಗ್ಯ ಸಮಸ್ಯೆನೂ ಆಗೋದಿಲ್ಲ. ಯಾರೇ ಬಂದು ಫಸ್ಟ್ ಈ ಡೋರ್ ಮ್ಯಾಟನ್ನು ಮೆಟ್ಟಿದಾಗ ಆ ಕ್ಷಣನೇ ನೆಗೆಟಿವ್ ಅನ್ನೋದನ್ನು ಸೆಳ್ಕೊಬಿಡತ್ತೆ ಈ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಿಂದ ಈ ಟಿಪ್ಸನ್ನು ಫಾಲೋ ಮಾಡಿ, ನಿಜವಾಗ್ಲೂ ನೀವು ಒಂದು ವಾರದಲ್ಲೇ ಹೇಳ್ತೀರಾ. ನೋಡಿ, ಇವತ್ತು ಗುರುವಾರ, ನೀವು ನಾಳೆ ಶುಕ್ರವಾರ ಬೇಕಾದರೂ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಒಂದು ವಾರದಲ್ಲಿ ನೀವು ನಮಗೆ ಹೇಳ್ತೀರಾ ಹೇಗಾಯಿತು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾವು ಮನೆಯಲ್ಲೂ ಸ್ಟಿಚ್ ಮಾಡಿದ್ರು ಯಾವುದೇ ಥರ ಅಂಗಡಿಗೂ ಕಮ್ಮಿ ಇಲ್ಲದೆ ಇರೋ ಥರ ನಾನು ಬಟ್ಟೆ ಹೊಲಿತೀನಿ. ಯಾಕಂದರೆ ನಾನು ಈ ರೀತಿ ಎಲ್ಲ ಟಿಪ್ಸನ್ನು ಫಾಲೋ ಮಾಡ್ತೀನಿ. ತುಂಬ ಜನಕ್ಕೆ ಮನೆಯಲ್ಲಿ ಬಟ್ಟೆ ಹೊಲಿಯೋರಿಗೆ ಎಲ್ಲಿಗಾದರೂ ಹೋಗೋಕ್ಕಿರತ್ತೆ, ಮಕ್ಕಳಿಗೆ ಹುಷಾರಿಲ್ಲ, ಗಂಡಂಗೆ ಹುಷಾರಿಲ್ಲ, ಅಥವಾ ನಮಗೆ ಹುಷಾರಿಲ್ಲ, ಮನೇಲಿ ಏನೋ ಒಂಥರ ಕಿರಿಕಿರಿ, ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಏನೋ ಒಂದು ದಿನ ಬೆಳಗ್ಗೆ ಆದರೆ ಏನೋ ಒಂದು ಸಮಸ್ಯೆ, ಮನೇಲಿ ಏನೋ ಸಮಸ್ಯೆ ಇಲ್ಲ ಅಂದರೆ ಹೊರಗಡೆಯಿಂದ ಏನೋ ಸಮಸ್ಯೆ ಬಂತು, ಒಟ್ಟು ಟೈಲರಿಂಗ್ ಮಿಷನ್ ಮೇಲೆ ಕೂತ ತಕ್ಷಣವೇ ಫೋನ್, ಯಾವುದೋ ಒಂದು ಫೋನ್ ಕಾಲ್ಸ್ ಬರೋದು, ಅದು ಕಿರಿಕಿರಿ ಆಗೋದು, ಇಡೀ ದಿನ ಒಂಥರ ಮೂಡ್ ಅಪ್ಸೆಟ್ ಆಗೋದು. ಒಂದು ದಿನದಲ್ಲಿ ಏನಾದರೂ ಒಂದು ನಮಗೆ ಏನೋ ಒಂದು ಚಿಕ್ಕ ವಿಷಯ ಕಿರಿಕಿರಿ ವಿಷಯ ಬಂತು ಅಂದರೆ ನಾವು ಇಡೀ ದಿನ ಕೆಲಸ ಮಾಡೋದಕ್ಕೆ ಮೂಡೇ ಇರೋದಿಲ್ಲ. ಹಾಗಾಗಿ ಯಾವುದೇ ಥರ ಈ ಥರ ನೆಗೆಟಿವ್ ಎನರ್ಜಿ ಬರಬಾರ್ದು, ನಾವು ಪಾಸಿಟಿವ್ ಆಗಿ ಯಾವತ್ತೂ ಕೆಲಸ ಮಾಡ್ತಾ ಇರಬೇಕು ಅಂದರೆ ನಿಮಗೆ ನಂಬಿಕೆ ಇದ್ದರೆ ಈ ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಎಷ್ಟೋ ಜನ ವೀಡಿಯೋಸ್ ನೋಡಿಬಿಟ್ಟು ಹೀಗೆಲ್ಲ ಮಾಡಿದ್ರೆ ಆಗತ್ತಾ, ಹಾರ್ಡ್ ವರ್ಕ್ ಮಾಡಬೇಕು ಹಾಗೆಲ್ಲ ಹೇಳ್ತಾ ಇರ್ತಾರೆ. ಹಾರ್ಡ್ ವರ್ಕು ಬೇಕು, ಹಾರ್ಡ್ ವರ್ಕ್ ಜೊತೆಗೆ ನಾವು ಈ ಟಿಪ್ಸನ್ನು ಫಾಲೋ ಮಾಡಬೇಕು. ನೋಡಿ ಫ್ರೆಂಡ್ಸ್, ಬರೀ ನಾನು ಪೂಜೆ ಮಾಡೋದು, ಟಿಪ್ಸನ್ನು ಫಾಲೋ ಮಾಡೋದು ಮಾಡಲ್ಲ. ಇಷ್ಟು ಬಟ್ಟೆಗಳನ್ನು ಹೊಲಿತೀನಿ, ಮನೆ ಕೆಲಸನೂ ಮಾಡ್ತೀನಿ. ಇಷ್ಟು ದೊಡ್ಡ ಮನೆ ಆದರೂ ನಾನು ಪ್ರತಿದಿನ ಒರೆಸ್ತೀನಿ, ಪ್ರತಿದಿನ ಕಟ್ ಪೀಸ್ ಬಟ್ಟೆಗಳನ್ನು ತೆಗೆದುಬಿಟ್ಟು ಹೊರಗಡೆ ಹಾಕ್ತೀನಿ. ಅಂದರೆ ಕಟ್ ಪೀಸ್ ಬಟ್ಟೆಗಳು ದೊಡ್ಡ ದೊಡ್ಡ ಬಟ್ಟೆಗಳಿದ್ರೆ ಇಟ್ಕೊಳ್ಳಿ, ಬೆಲ್ಟ್ ಪಟ್ಟಿಗೆಲ್ಲ ಬೇಕಾಗುತ್ತೆ. ಆದರೆ ತುಂಬ ಚಿಕ್ಕ ಚಿಕ್ಕ ಬಟ್ಟೆನ, ಬೇಡದೇ ಇರೋ ಬಟ್ಟೆಗಳನ್ನು ತುಂಬ ಸ್ಟಾಕ್ ಮಾಡಿ ಬೇಕು ಬೇಕು ಅಂತ ಹೇಳಿ ಮನೆ ತುಂಬ ಇಟ್ಕೊಳ್ಳೋದ್ರಿಂದನೂ ನಿಮ್ಮಲ್ಲಿಗೆ ನೆಗೆಟಿವ್ ಎನರ್ಜಿ ಅನ್ನೋದು ಪಾಸ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಟೈಲರ್ಸ್ ಇದ್ದರೆ ಇವತ್ತು ನಾನು ಹೇಳಿರೋ ಟಿಪ್ಸನ್ನು ಫಾಲೋ ಮಾಡಿ, ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಹೌದು ಅನಿಸಿದ್ರೆ ಮಾತ್ರ ಈ ಟಿಪ್ಸನ್ನು ಫಾಲೋ ಮಾಡಿ. ಯಾಕಂದರೆ ನಾವು ಯಾವುದೇ ಒಂದು ಟಿಪ್ಸನ್ನು ಫಾಲೋ ಮಾಡಬೇಕಾದ್ರೆ ಪೂರ್ತಿಯಾಗಿ ನಂಬಿಕೆ ಇದ್ದರೆ ಮಾತ್ರ ಅದು ನಮಗೆ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಏನೋ ಹೇಳಿದರು ಮಾಡೋಣ ಅಂತ ಮಾಡಿದ್ರೆ ನಿಜವಾಗ್ಲೂ ಅದು ವರ್ಕ್ ಆಗಲ್ಲ. ಹಾಗೇ ಆಗತ್ತೆ, ಒಳ್ಳೇದಾಗತ್ತೆ ನಮಗೆ ಅಂತ ಈ ಟಿಪ್ಸನ್ನು ಫಾಲೋ ಮಾಡಿ, ಹಾಗೇ ಆಗತ್ತೆ.
ನಾನು ಹೇಳಿರುವಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿ, ಹಾಗೆ ಹಾರ್ಡ್ ವರ್ಕ್ ಮಾಡಿ. ಹಾರ್ಡ್ ವರ್ಕು ನಮಗೆ ಫಸ್ಟ್ ಬೇಕಾಗಿರೋ ಕೆಲಸ. ಹಾರ್ಡ್ ವರ್ಕ್ ಮಾಡಿದ್ರೆ ನಮಗೆ ಟೈಲರಿಂಗ್ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ. ಬಟ್ಟೆ ಬರಲ್ಲ, ನಮಗೆ ಬಟ್ಟೆ ಜಾಸ್ತಿ ಬರಲ್ಲ, ಹಾಗೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಬೇಡಿ. ನಿಮ್ಮ ಬಟ್ಟೆಗಳನ್ನೇ ಹೊಲಿದ್ಬಿಟ್ಟು ಜಾಸ್ತಿ ಜನ ಇರೋಲ್ಲಿ ಹಾಕೊಳ್ಳಿ. ಯಾಕಂದರೆ ಆ ಥರ ಹಾಕೊಂಡು ಹೋದಾಗ ನೀವು ಹೊಲಿದಿರೋ ಬಟ್ಟೆಗಳನ್ನು ನೋಡಿಬಿಟ್ಟು ಕೊಡ್ತಾರೆ ಕಸ್ಟಮರು. ಮತ್ತು ಯಾವುದೇ ಥರ ನೆಗೆಟಿವ್ ಎನರ್ಜಿ ಬರಬಾರ್ದು ಅಂದರೆ ನಾನು ಇವತ್ತು ಹೇಳಿರುವಂಥ ಬೆಳ್ಳುಳ್ಳಿ ರೆಮಿಡಿನ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಇದೇ ರೀತಿ ಟಿಪ್ಸ್ಗಳನ್ನು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.